ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ ಸುಸ್ವಾಗತ. All are welcome. ಇವತ್ತು ನಾವು ಎಗ್ ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ತುಂಬ ಸಿಂಪಲ್ ಇದು, ಮನೇಲಿ ಟೈಮ್ ಇದ್ದಾಗ ಮಾಡ್ಬೋದು. ಎಸ್ಪೆಷಲಿ ಬ್ಯಾಚುಲರ್ಸ್ಗಳು ತುಂಬ ಚೆನ್ನಾಗಿ ಮಾಡ್ಕೋಬೋದು. ಜಸ್ಟು ಒಂದು ಕುಕ್ಕರ್ ತೊಗೊಳ್ಳಿ, ಅಥವಾ ಏನು ಪ್ಯಾನ್, ಆಯಿಲ್ ಹಾಕ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಒಂದು ಟರ್ಮರಿಕ್ ಪೌಡರ್, ಅರ್ಶಿನದ ಪುಡಿ ಹಾಕ್ಕೊಳ್ಳಿ. ಅರ್ಶಿನದ ಪುಡಿ ಹಾಕಿದ್ಮೇಲೆ ನೆಕ್ಸ್ಟು ನೀವು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೋಬೇಕಾಗತ್ತೆ. ಲಿಮಿಟಾಗಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೋಬೇಡಿ. ಆಮೇಲೆ ಸಮ್ಮರು, ಆಮೇಲೆ ಎಲ್ಲ ಕಡೆ ಉರಿಯುತ್ತೆ, ಆ ಗೊತ್ತಾಯ್ತಾ? ನೆಕ್ಸ್ಟ್ ಅದು ಹಾಕ್ತಿದ್ದಾಗೇ ಏನಾದ್ರು ಮಾಡಬೇಕು ಅಂತ ಅಂದ್ಕೋತಿರ್ತೀವಿ ನಾವು, ಅಲ್ವಾ? ಅದಕ್ಕೆ ನಾವೇನು ಮಾಡಬೇಕು, ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಟಕ್ಕಂತ ಒಂದು ಅಡುಗೆನ ಮಾಡಿಬಿಡ್ಬೇಕು ಅಲ್ಲಲ್ಲೇ. ಇಲ್ಲಿಲ್ಲಂದ್ರೆ ಏನಾಗುತ್ತೆ, ಹೋಟ್ಲೋಗಿ ತಿನ್ನಬೇಕಾಗತ್ತೆ. ನೆಕ್ಸ್ಟ್ ಗರಂ ಮಸಾಲ ಪೌಡರ್ನ ತೊಗೊಳ್ಳಿ. ಗರಂ ಮಸಾಲ ಪೌಡರ್ ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆ ಹೋಟ್ಲಿಗೆ ಹೋಗ್ಬೇಕು ಸುಮ್ಮನೆ, ಮನೇಲೇ ಟ್ರೈ ಮಾಡ್ಬೋದಲ್ಲ, ಟೈಮ್ ಇರುತ್ತೆ. ಸುಮ್ಮನೆ ನಾವೇ ಮಾಡಿದ್ರೆ ನಮ್ಮ ಖುಷಿ ಇರುತ್ತೆ, ನಾವೇ ಮಾಡಿದ್ದೀವಿ ಅಂತ, ಅಲ್ವಾ? ನೆಕ್ಸ್ಟು ಕೊರಿಯಂಡರ್ ಪೌಡರ್ನ ಹಾಕ್ಕೊಳ್ಳಿ. ಆಮೇಲೆ ಬೇಯಿಸಿರೋ ಮೊಟ್ಟೆನ ಅದಕ್ಕೆ ನೀವು ಜಸ್ಟ್ ಹಾಗೆ ಒಂದು ನಾಲ್ಕೈದು ಮೊಟ್ಟೆ ಹಾಕ್ಕೊಳ್ಳಿ, ಇಬ್ಬರಿದ್ರೆ ಸಾಕು. ಅದನ್ನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅದನ್ನು ಸ್ಟಿರ್ ಮಾಡಿ ತಿರುಗಿಸಿ ಎರಡು ಮೂರು ಸತಿ. ಜಾಸ್ತಿ ತಿರುಗಿಸ್ಬೇಡಿ, ಮೊಟ್ಟೆ ಹೊಡೆದ್ಬಿಡುತ್ತೆ ಆಮೇಲೆ ಕೋಳಿ ಮರಿ ಆಚೆ ಬಿಟ್ರೆ ಏನು ಮಾಡ್ಬಿಡ್ತೀರಾ. ಹಾಂ, ಅದಕ್ಕೆ ಸ್ವಲ್ಪ ತಿರುಗಿಸ್ಬಿಟ್ಟು ಹಾಗೆ ಅದೆತ್ತು ಸೈಡಿಗೆ ಇಟ್ಬಿಡಿ ಮೊಟ್ಟೆನ. ನೆಕ್ಸ್ಟ್ ಏನು ಮಾಡಬೇಕು, ಎಲ್ಲ ಮೊಟ್ಟೆ ತೆಗೆದು ಇಟ್ಮೇಲೆ ನಿಧಾನಕ್ಕೆ ನೆಕ್ಸ್ಟ್ ನಾವು ಪುನಃ ಆ ಒಂದು ಸ್ಪೈಸಸ್ ಬರುತ್ತೆ, ಈ ಚಕ್ಕೆ ಲವಂಗ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಲಿಮಿಟಾಗಿ ಹಾಕ್ಕೊಳ್ಳಿ, ತುಂಬ ಹಾಕೋಬಿಟ್ರೆ ಸ್ಪೈಸಿ ಆಗ್ಬಿಡುತ್ತೆ ಆಮೇಲೆ, ಆಯಿತಾ? ಮೊದಲೇ ಸಮ್ಮರ್ ಬೇರೆ, ಗೊತ್ತು ತಾನೆ ಏನಾಗುತ್ತೆ ಅಂತ. ಹಾಂ, ಎಷ್ಟು ಬೇಕಷ್ಟು ನೀಟಾಗಿ ಹಾಕ್ಕೊಳ್ಳಿ. ಚಕ್ಕೆ ಚಕ್ಕೆ ತುಂಬ ಕೇರ್ಫುಲ್ಲಾಗಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಉರಿಯುತ್ತೆ ಅದು. ನೆಕ್ಸ್ಟ್ ಅದಾದಮೇಲೆ ಕತ್ತರಿಸಿಟ್ಟಂಥ ಈರುಳ್ಳಿ, ಈ ಚಾಪ್ಡ್ ಆನಿಯನ್ಸ್ ಇರುತ್ತೆ, ಅದನ್ನು ಚೆನ್ನಾಗಿ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಅದು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಚೆನ್ನಾಗಿ ಅಲ್ಲಾಡಿಸ್ಬೇಕು, ಸ್ವಲ್ಪ ಬಾಡಿಸಿ. ರಾಹುಲ ಅಲ್ಲಾಡ್ಸಪ್ಪ ಅಂತೀವಲ್ಲ ಹಂಗೆ, ನೀವೇ ರಾಹುಲ ಇಲ್ಲ ನೀವೇ ಅಲ್ಲಾಡಿಸ್ಕೊಳ್ಳಿ. ನೆಕ್ಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಆಮೇಲೆ ಚಾಪೋಟ್ ಟೊಮ್ಯಾಟೊ, ಟೊಮೆಟೊ ಮೊದಲೇ ಹಾಕ್ಬಿಟ್ಟಿರ ಆಮೇಲೆ ಶೇಕ್ ಆಗ್ಬಿಡುತ್ತೆ, ಆಮೇಲೆ ಕೆಚಪ್ ಥರ ಬಿಡುತ್ತೆ. ಅದನ್ನು ನಿಧಾನಕ್ಕೆ ಹಾಕಬೇಕು. ಹ್ಞೂ ನೆಕ್ಸ್ಟ್ ಅದು ಹಾಕ್ತಿದ್ದಾಗೇ ನೆಕ್ಸ್ಟ್ ಸ್ವಲ್ಪ ಲೈಟಾಗಿ ಅದನ್ನು ಸ್ಟಿರ್ ಮಾಡಿ. ಸ್ಟಿರ್ ಮಾಡಾಯ್ತಾ ರಾಜಣ್ಣ? ಸ್ಟಿರ್ ಮಾಡಿ ಬನ್ನಿಪ್ಪ ಸ್ವಲ್ಪ ಇಲ್ಲಿ. ಹಾಂ ಹಾಂ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ. ಕೊತ್ತಂಬರಿ ಸೊಪ್ಪು ಸಿಗಲಿಲ್ಲ ಅಂತ ರಾತ್ರಿ ಒಂದು ಗಂಟೆಗೆಲ್ಲ ದಯವಿಟ್ಟು ಆಚೆ ಹೋಗ್ಬೇಡಿ, ಹಿಂದಿನೇ ತೆಗೆದು ಮಡಿಕೊಂಡಿರಿ, ಆಯಿತಾ? ನೆಕ್ಸ್ಟ್ ಇವೆಲ್ಲ ಆದಮೇಲೆ ಸ್ವಲ್ಪ ವೇಟ್ ಮಾಡಿ ತಾಳ್ಮೆಯಿಂದ. ಅದಾದಮೇಲೆ ಈ ಖಾರದ ಪುಡಿ ಎಷ್ಟು ಬೇಕಷ್ಟು ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಹಾಕ್ಕೊಂಡ್ರೆ ಗೊತ್ತಲ್ಲ, ಕೆಂಪಾದವು ಎಲ್ಲ ಕಡೆ ಕೆಂಪಾದವು. ಆಮೇಲೆ ನೆಕ್ಸ್ಟ್ ಗರಂ ಮಸಾಲ ಪೌಡರ್ ಎಷ್ಟು ಬೇಕಷ್ಟು ಲೈಟಾಗಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಬೇಡ. ಒಂದು ಟೇಬಲ್ ಸ್ಪೂನು ಇಲ್ಲ ಅರ್ಧ ಟೇಬಲ್ ಸ್ಪೂನ್ ಸಾಕು. ಇಬ್ಬರು ಮೂರು ಜನ ಇದ್ದರೆ ಒಂದು ಟೇಬಲ್ ಸ್ಪೂನ್ ನಡೆಯುತ್ತೆ, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಕೊರಿಯಾಂಡರ್ ಪೌಡ್ರ್ ಪುನಃ ಹಾಕ್ತಾಯಿದ್ದೀವಿ. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಇಲ್ಲದೆ ಏನೂ ತಿನ್ನೋಕ್ಕಾಗಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಉಪೇಂದ್ರನ ಹೇಳ್ಬಿಟ್ಟಿದ್ದಾರೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಚೆನ್ನಾಗಿ. ಅದನ್ನು ಕನ್ಸಿಸ್ಟೆನ್ಸಿನ ಸ್ವಲ್ಪ ಚೆಕ್ ಮಾಡಿ, ನೀರು ಎಷ್ಟು ಬೇಕೋ ಸುಮ್ಮನೆ ಊದ್ಬೇಡಿ, ಆಮೇಲೆ ರಸಮ್ ಆಗ್ಬಿಡುತ್ತೆ. ಎಷ್ಟು ಬೇಕಷ್ಟು ನೀರು ಹಾಕಬೇಕು.
ಆನ್ ಮಾಡಿದ್ಯಾ?
ಲಿಮಿಟಾಗಿ ನೋಡಿ ತಿಕ್ನೆಸ್ ಥರ ಎಷ್ಟು ಬರುತ್ತೆ, ಚೆನ್ನಾಗಿ ಅದನ್ನ ಬಾಯ್ಲ್ ಮಾಡಿ.
ತಿಕ್ಕಲ ನನ್ನ ಮಗನೇ.
ಬಾಯ್ಲ್ ಮಾಡ್ತಿದ್ದಾಗೇ ಈ ಅಕ್ಕಿನ ತೊಳೆದಿಟ್ಕೊಂಡಿರ್ಬೇಕು ಮೊದಲೇ ನಾವು. ಓಕೆ, ಈ ರೈಸ್ನಲ್ಲಿ ನೀಟಾಗಿ ವಾಶ್ ಏನಾಗಿರುತ್ತೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಕಪ್ ರೈಸ್ ಹಾಕ್ತಾಯಿದ್ದೀರ ಅಂದರೆ ಎರಡು ಕಪ್ಪಷ್ಟು ನೀರು ಹಾಕಬೇಕು.
ಅದೇ ಅಡ್ಜಸ್ಟಾ ಫಸ್ಟು ನನ್ನ ಅನ್ಕೊಂಡು ನನಗೆ.
ಫಾರ್ ಎಕ್ಸಾಂಪಲ್ ಒಂದು ಗ್ಲಾಸ್ ರೈಸ್ ಹಾಕ್ತಿದ್ದೀರಂದರೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಬೇಕು, ನಡೆಯುತ್ತೆ. ಎರಡು ಎರಡೂವರೆ ಗ್ಲಾಸ್ ಹಾಕೋ ಆಗುತ್ತೆ. ಕನ್ಸಿಸ್ಟೆನ್ಸಿ ಚೆಕ್ ಮಾಡ್ಕೊಳ್ಳಿ. ಹಂಗೆ ಗೊತ್ತಾಗಲಿಲ್ಲ ಅಂದರೆ ಫಸ್ಟು ರೈಸ್ ಹಾಕಿ ನೀರು ಹಾಕಿ, ತುಂಬ ತಿಕ್ ಬಂದರೆ ಸ್ವಲ್ಪ ನೀರು ಹಾಕಿ ಆ ಥರ ಚೆಕ್ ಮಾಡ್ಕೊಳ್ಳಿ ಅಷ್ಟೇ. ಅದಾದಮೇಲೆ ನಾವು ಮೊಟ್ಟೆನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನ ಒಳಗಡೆ ಇಟ್ಬಿಡಿ. ಸ್ಟಾರ್ಟಿಂಗ್ ಹಾಕ್ಬಿಟ್ಟಿರ, ಚೆನ್ನಾಗಿ ಬಾಯ್ಲ್ ಆದಮೇಲೆ ಪಣೀಲಿಡಿ, ಯಾಕಂದರೆ ಮೊಟ್ಟೆ ಆಲ್ರೆಡಿ ಬಾಯ್ಲ್ಡ್ ಆಗಿರುತ್ತೆ.
ಏ ಯಾಕೆ ಕರಿಯೇ?
ಆಮೇಲೆ ಎಲ್ಲ ಕಡೆ ಪೀಸ್ ಪೀಸ್ ಆಗಿ ಏನಾಗುತ್ತೆ, ನೀವು ತಿನ್ನಬೇಕಾದಾಗ ಹುಡುಕ್ಬೇಕಾಗತ್ತೆ ಎಲ್ಲಿದೆ ಮೊಟ್ಟೆ ಅಂತ.
ವಾ ವಾ. ಸ್ಟಾರ್ಟ್.
ನೆಕ್ಸ್ಟ್ ತುಂಬ ತಿರುಗಿಸ್ಬೇಡಿ, ಲೈಟಾಗಿ ಎಡ್ಸಿ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡಿ, ಆಯಿತಾ? ನೋಡಿ ಎಲ್ಲ ರೆಡಿ ಆಗ್ತಾಯಿದೆ. ಸ್ವಲ್ಪ ಮುಳ್ಳಕ್ಕಿ ಥರ ಬಂದಿದ್ರೆ, ಏನಾದ್ರು ನೀರು ಕಮ್ಮಿ ಹಾಕಿದರೆ ಸ್ವಲ್ಪ ಹೊತ್ತು ಆವಿಲೇ ಅದು ಇದಾಗುತ್ತೆ, ಹರಳುತ್ತೆ ಚೆನ್ನಾಗಿ. ಸೊ ಬಿಟ್ಬೇಡಿ ಅದನ್ನು. ಕೊನೆಗೆ ಸೈಡ್ಸ್ ಸ್ಲಾಟ್ಸ್ ತೊಗೊಂಡು ತಿನ್ನಿ.